ಋಷ್ಯ ಶೃಂಗ ಪಬ್ಲಿಕ್ ಸ್ಕೂಲಿನ ಫೌಂಡರ್ ಆಗಿರ್ತಕ್ಕಂಥ ಶಿವಪ್ಪವರಿಗೆ ನಮಸ್ಕರಿಸುತ್ತಾ, ಶಾಲೆಯ ತುಂಬಾ ನಂಬಿಕೆ ಇಟ್ಟು, ಚಿಕ್ಕ ಶಾಲೆ ಏನಾಗುತ್ತೋ ಏನ್ ಬಿಡುತ್ತೋ ಅಂತ ನಂಬಿಕೆ ಇಟ್ಟು ಸೇರಿಸಿರ್ತಕ್ಕಂಥ ಎಲ್ಲ ಪೋಷಕರಿಗೂ, ಬಹುಶಃ ಈ ಪೋಷಕರಿಲ್ಲದೆ ಈ ಸ್ಕೂಲ್ ಇವತ್ತಿಲ್ಲ. ನಾನು ಬರ್ಬೇಕಾದ್ರೆ ನೆನ್ನೆ ಫೋನ್ ಮಾಡಿದ್ರು, ಬರ್ಲೇಬೇಕಂತ ಕರೆದ್ರು. ಇಲ್ಲ, ಬರ್ಲಿಕ್ಕೆ ಆಗುದಿಲ್ಲ, ಬಹುಶಃ 8 ಗಂಟೆ ಆಗುತ್ತೆ ಸೆಷನ್, ಬರ್ಲಿಕ್ಕೆ ಆಗುದಿಲ್ಲ ಅಂತಂದೆ. ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಮಿಸ್ ಮಾಡಂಗಿಲ್ಲ, ಬರ್ಲೇಬೇಕು ಅಂತ. ನಾನು ಯಾವುದೇ ಕಾರಣಕ್ಕೂ ನಾಳೆ ಮಧ್ಯಾಹ್ನ ತನಕ ನಿಮ್ಗೆ ಹೇಳಕ್ಕಾಗಲ್ಲ, ನಾಳೆ ಮಧ್ಯಾಹ್ನ ಹೇಳ್ತೀನಿ ಅಂತಂದ್ರು. ಬಹುಶಃ ಈ ಸ್ಕೂಲ್ನ ಅದೃಷ್ಟನೋ ನನ್ನ ಅದೃಷ್ಟ ಗೊತ್ತಿಲ್ಲ, ಬಿಜೆಪಿ ಕಾಂಗ್ರೆಸ್ ಗಲಾಟೆ ಮಾಡ್ಕೊಂಡ್ಬಿಟ್ರು, ಅಲ್ಲಿ ಸೆಷನ್ ಎದ್ದೋಗ್ಬಿಡ್ತು. ಬಹುಶಃ ಅನ್ಕೊಂಡೆ ಈ ಸ್ಕೂಲ್ ಬರ್ಬೇಕಂತ ಗಲಾಟೆ ಮಾಡ್ಕೊಂಡ್ರು ಅನ್ಕೊಂಡೆ. ಸೊ ಅದರಿಂದ ಗಲಾಟೆ ಆಗಿ ನನಗೆ ಲಕ್ಕಿ ಸಿಕ್ತು. ಸ್ಟ್ರೈಟ್ ಆಗಿ ಸ್ಕೂಲ್ಗೆ ನಾನು ಬಂದೆ. ಬರ್ಬೇಕಾದ್ರೆ ಬಂದ್ಬಿಟ್ಟೆ. ಬರ್ಬೇಕಾದ್ರೆ ಫೋನ್ ಸ್ಟಾರ್ಟ್ ಆಯ್ತು, ಹೋಗಿ ಹೋಗಿ ಚಿಕ್ಕ ಸ್ಕೂಲ್ ಬರ್ತಾ ಇದ್ದೀನಿ, MLA ಆಗಿದ್ದೆ ಅಂತ. ಬಹುಶಃ ಈ ಜನಕ್ಕೆ ಏನಂತಂದ್ರೆ, ಈ ಚಿಕ್ಕ ಜನ, ಈ ಚಿಕ್ಕ ಸ್ಕೂಲು, ಚಿಕ್ಕ ಊರು ಕೊಟ್ರೆ ಒಂಥರ ತಾತ್ಸಾರ. ಬಹುಶಃ ನಾನೊಂದು ಮಾತು ಹೇಳ್ತೀನಿ, ಹರಿಯುವಂತ ನೀರನ್ನ ಯಾರು ಹರಿಸ್ಬೇಕಾದ್ರೆ ಅದೇ ಹರಿಯುತ್ತೆ. ಯಾವುದೇ ಕಾಲುವೆಯಲ್ಲಾಗ್ಲಿ ಯಾವುದೇ ಕುಂಟೆಯಲ್ಲಾಗ್ಲಿ ನೀರು ಹರಿತಾ ಇದ್ರೆ ಅದೇ ಹರಿಯುತ್ತೆ, ಹರ್ಕೊಂಡು ಹೋಗ್ತಾ ಇರುತ್ತೆ. ಹರಿಯುವಂತ ನೀರು ನಾವು ಹರಿಸ್ಬೇಕಾಗಿಲ್ಲ, ಹರಿದಿರ್ತಕ್ಕಂಥ ನೀರು ಹರಿಸ್ಬೇಕು, ನಮ್ಮ ಕರ್ತವ್ಯ ಅದು, ಅದಲ್ವಾ? ಅದರಿಂದ ಈ ನೀವು ನೋಡಿರ್ಬೋದು, ಯಾವುದೇ ಒಂದು ಚಿಕ್ಕ ಮನೆಗೆ ಹೋದಾಗ ಇರ್ತಕ್ಕಂಥ ಅಲ್ಲಿಗಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯ ಬಹುಶಃ ದೊಡ್ಡ ಮನೇಲಿ ಅವ್ರು ಕೊಡ್ತಾರೆ, ಅವ್ರ ಲೆವೆಲ್ ತಗೊಂಡು ಕೊಡ್ತಾರೆ, ಅದಲ್ವಾ? ಬಟ್ ಇವರು ಪ್ರೀತಿ ವಾತ್ಸಲ್ಯ ಬಹುಶಃ ನಾನು ಹೋಗ್ಬೇಕಾದ್ರೆ ನಾನು ಶಾಮಣ್ಣ ಕೇಳಿದೆ, ವಮ್ಮಸಂದ್ರ ಸ್ಕೂಲೇ ಕನ್ಫ್ಯೂಷನ್ ಆಗಿ ಅಂತ. ಬಹುಶಃ ನಾನು ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಬಹುಶಃ ಯಾವ ಸ್ಕೂಲ್ಗೂ ನೀವು ಕಡಿಮೆ ಇಲ್ಲ. ಇವತ್ತು ನೀವು ನೋಡಿದ್ರೆ ಯಾವ್ದೋ ನಮ್ ಜಾತ್ರೆ ಆರ್ಕೆಸ್ಟ್ರಾ ಹೋಗ್ತಿದ್ದೆ, ಯಾವ್ದೋ ಆರ್ಕೆಸ್ಟ್ರಾ ಫಂಕ್ಷನ್ ಕಾಣಿಸ್ತಾ ಇದೆ ನನಗೆ. ಆ ಮಕ್ಕಳಲ್ಲಿ ಆ ಡ್ಯಾನ್ಸ್ ಇರ್ಬೋದು, ಮತ್ತೆ ಆ ಹುಡುಗಿ ಮಾತಾಡೋದು ಇಂಗ್ಲಿಷ್ ಇರ್ಬೋದು, ಈ ತರ ಕ್ವಾಲಿಟಿ ಎಜುಕೇಶನ್ ನಾವು ದೊಡ್ಡದಾಗಿ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ. ನಾಳೆ ಬೆಳಗ್ಗೆ 5 ಗಂಟೆ ನಾನು ಹೋಗ್ತಾ ಇದ್ದೀನಿ, ನನ್ನ ಮಗನ ನೋಡಕ್ ಹೋಗ್ತೀನಿ. ನಾಳೆ ನನ್ನ ಮಗನ ಸ್ಕೂಲ್ ಡೇ, ನಾನು ಹೋಗ್ಲೇಬೇಕು ನಾನು ಸ್ಕೂಲ್ ಡೇಗೆ. ಯಾಕಂದ್ರೆ ಅಲ್ಲಿ ಪರ್ಮಿಷನ್ ಇದೆ, ಅಲ್ಲಿ ಎಲ್ಲ ಪ್ರತಿ ಸ್ಕೂಲ್ ಡೇಗೂ ತಂದೆ ತಾಯಿ ಬರ್ಲೇಬೇಕಂತ ಪರ್ಮಿಷನ್ ಇದೆ. ಭಾರತ ದೇಶದಲ್ಲೇ ಅದೇ ನಮ್ಮೂರಿನ ಶಾಲೆ ಊಟಿದಲ್ಲಿ ನಾಳೆ ಮಕ್ಕಳು ಬೆಳಗ್ಗೆ ನಾನು ಮಗನ ನೋಡಕ್ ಹೋಗ್ತಾ ಇದ್ದೀನಿ. ಸೊ ಪ್ರತಿ ತಂದೆ ತಾಯಿಗೂ ಒಂದು ಆಸೆ ಏನ್ ಗೊತ್ತಾ, ನಾವು ಮನೇಲಿ ಏನ್ ಮಾಡ್ತೀವೋ ಹೆಂಗ್ ಮಾಡ್ತೀವೋ ಗೊತ್ತಿಲ್ಲ, ನಾವ್ ಏನ್ ತಿಂತೀವೋ ಏನ್ ಇಡ್ತೀವೋ ಅಂತ ಗೊತ್ತಿಲ್ಲ, ನನ್ನ ಮಕ್ಕಳು ಚೆನ್ನಾಗಿ ಓದ್ಸೋ ಸಾಕು ಅಂತ ಪ್ರತಿ ತಂದೆ ತಾಯಿಗೂ ಅದು ಆಸೆ ಇರ್ತದೆ. ಯಾವ ತಂದೆ ತಾಯಿ ಇದನ್ನ ನಾವ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ನನಗಿಂತ ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಯಾವ ತಂದೆ ತಾಯಿ ನಾವು ಅದನ್ನ ಮಾಡ್ತೀವಿ, ಬಹುಶಃ ಮಕ್ಕಳಲ್ಲಿ ದೊಡ್ಡ ವಿಚಾರವನ್ನ ಕಾಣ್ತೀವಿ. ನಾನು Mulbagal ತಾಲೂಕಲ್ಲಿ ಬಂದಾಗ ಒಂದು ಆಶ್ಚರ್ಯ ಆಯ್ತು ನನಗೆ. ಯಾವ ಊರಿಗೋದ್ರೂ ಮಾವೂರ್ನ ಗಂಗಮ್ ಗುಡ್ಲೇದು, ಎಲ್ಲಮ್ ಗುಡ್ಲೇದು, ಹಿಂಗ ಗುಡ್ಲೇದು, ಯಾವ ಊರಿಗೆ ಹೋಗ್ಲಿ, ನಾನು 6 ವರ್ಷ 7 ವರ್ಷ ಕೇಳಿದ್ದಿಲ್ಲ ಅಂತ ಯಾವ ಊರಲ್ಲಿ ಒಂದ್ ಸ್ಕೂಲ್ ಕಟ್ಸಿ, ಒಂದ್ ಲೈಬ್ರರಿ ಕಟ್ಸಿ, ನಮ್ಮ ಮಕ್ಕಳಿಗೆ ಒಂದ್ ಪಾರ್ಕ್ ಕೊಡಿ ಇದುವರೆಗೆ ಕೇಳಿರ್ತಕ್ಕಂಥ ಯಾರು ಇಲ್ಲ, ಯಾರು ಇಲ್ಲ. ನನಗೊಂದು ನೋವಿದು, ಇವ್ರು ಏನಪ್ಪ, ನಾನು ಮಾತು ಹೇಳ್ತೀನಿ, ಬಾಳ್ ದುಡ್ಲೇಸಿ 3 ಕೋಟಿ 4 ಕೋಟಿ ನಾಲ್ಕು ನಾಗರೆಡ್ಡಿ ಏನಾದ್ರು ದೇವಸ್ಥಾನ ಕಟ್ಟಿದ್ರೆ ಶನಿವಾರ ಶುಕ್ರವಾರ ಯಾರು ಕೂತ್ಕೊಂಡ್ರೆ ದೇವಸ್ಥಾನ ಮುಂದೆ? 500 ಅಲ್ಲ ಅಪ್ಪ ಭಿಕ್ಷೆ ಕೂತ್ಕೊಂತಾರೆ. 500 ಮಾಮೂಲು ಅವ್ನು ಕಲ್ಸಿ ಬರ್ತಾನೆ. 5 ಕೋಟಿ ಕೊಟ್ಟು ದೇವಸ್ಥಾನ ಕಟ್ಸಿದ್ರೆ ಶುಕ್ರವಾರ ಯಾರು ಕೂತ್ಕೊಂತಾರೆ? ಆ ಕಡೆ ಒಂದ್ 10 ಜನ, ಈ ಕಡೆ 10 ಜನ ಯಾರು ಕೂತ್ತಾರೆ? ಅಮ್ಮ ಅಂತ ಕೂತ್ಕೊಂತಾರೆ. ಅದೇ 5 ಕೋಟಿ 10 ಕೋಟಿ ಕೊಟ್ಟು ಒಂದ್ ಸ್ಕೂಲ್ ಕಟ್ಟಿ ಸಾವಿರಾರು ಜನ ಮಕ್ಕಳು ವಿದ್ಯೆ ಕೊಟ್ರೆ ಬಹುಶಃ ದೊಡ್ಡ ಲೀಡರ್ ಆಗ್ತಾನೋ, ಭಾರತ ದೇಶದಲ್ಲಿ DC ಆಗ್ತಾನೋ, SP ಆಗ್ತಾನೋ, ಇನ್ನೊಬ್ಬ ಆಗ್ತಾನೋ, ಶಾಸಕ ಆಗ್ತಾನೋ ಗೊತ್ತಿಲ್ಲ. ಬಹುಶಃ ನಾವು ಅದನ್ನ ಕಾಣ್ಬೇಕು. ಇದಿಲ್ಲ ನಮ್ಮ ಊರಲ್ಲಿ ಮುಳಬಾಗ್ಲಲ್ಲಿ. మా ఊర్లో గంగమ్మ గుడ్లేదు, మా ఊర్లో ఎల్లమ్మ గుడ్లేదు, వాయన అంతిచ్చే నువ్వెంత ఇస్తావు? కంపేర్ ಬೇರೆ. ఆ కొత్తూరు మంది 10 లక్షలు ఇచ్చి నువ్వెంత ఇస్తావు? ಇದು ಏನಾಗಿದೆ? ವ್ಯಾಪಾರ ಆಗ್ಬಿಟ್ಟಿದೆ. ಶಾಸಕರು ಅಂದ್ರೆ ವ್ಯಾಪಾರ. వాయన అంతిస్తే నువ్వెంత ఇస్తావు? ನಮ್ಮೂರಿಗೆ ಇದು ಮಾಡ್ಕೊಡು, ನಮ್ಮ ಮಕ್ಕಳು ಸ್ಕೂಲ್ ಕಟ್ಕೊಡು, ನಮ್ಮ ಮಕ್ಕಳು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು, ನಮ್ಮ ಮಕ್ಕಳ IAS coaching ಮಾಡಿಸು, ಒಂದ್ ಮೆಡಿಕಲ್ ಕಾಲೇಜ್ ಕಟ್ಸು. ಇದಿಲ್ಲ. ಇದು ನಮ್ಮಲ್ಲಿ ಬದಲಾಗ್ಬೇಕು. ಬಹುಶಃ ಒಂದು ಕೂಲಿ ಮಾಡ್ತಕ್ಕಂಥ ಒಂದು ಇಲ್ಲೇ ನಮ್ಮೂರು ನಿನ್ಗೆ ಇಲ್ಲಿಂದ ಕರೆಕ್ಟಾಗಿ ಹೋದ್ರೆ 1 ಅವರ್ ಆಗುತ್ತೆ ಅಷ್ಟೇ. ಒಂದು ಕೂಲಿ ಮಾಡ್ತಕ್ಕಂಥ ಒಬ್ಬ ಹುಡುಗ ಒಬ್ಬ ಶಾಸಕನಾಗಿದ್ದೀನಿ ಅಂತಂದ್ರೆ ಇವತ್ತು ಎಲ್ಲಾ ತರ ಶಕ್ತಿ ಇರ್ತಕ್ಕಂಥ ನೀವು ನಿಮ್ಮ ಮಕ್ಕಳು ಯಾಕೆ ಮಾಡಕ್ಕಾಗಲ್ಲ? ನಾವು ಕನಸು ಕಾಣ್ಬೇಕು. ಗಂಗಮ್ಮನ ಗುಡಿಗಲ್ಲ, ಎಲ್ಲಮ್ಮನ ಗುಡಿಗಲ್ಲ. ನಾನು ಯಾವ ಊರ್ಗನ್ನ ಹೋಗಿ, ನಾನು ಬಾಧೆ ಹೇಳ್ತಾ ಇದ್ದೀನಿ, ನಾನು ಬೈಕೊಂಬೇಡಿ. ಯಾವ ಊರ್ಗನ್ನ ಹೋಗಿ, ಊರ್ಗ್ 3 ದೇವಸ್ಥಾನ, ಜಾಸ್ತಿ 4 ದೇವಸ್ಥಾನ. ನನ್ ಡೌಟ್, ಯಾವ ದೇವಸ್ಥಾನ ಯಾವ ದೇವ್ರು ಇರ್ತಾರೆ ಅವ್ರಿಗೆ ಕನ್ಫ್ಯೂಸ್ ದೇವ್ರಲ್ಲಿ ಇಲ್ಲಿ ಹೋಗ್ಲಾ ಅಲ್ಲಿ ಹೋಗ್ಲಾ. ದಯವಿಟ್ಟು ನನ್ನ ಒಬ್ಬ ಶಾಸಕನ ಒಂದು ಕನಸು ಕಂಡಿದ್ದೆ, IAS ಮಾಡಿಸ್ತಾ ಇದ್ದೀನಿ, ಡಾಕ್ಟರ್ ಮಾಡಿಸ್ತಾ ಇದ್ದೀನಿ. ನಾಳೆ Mulbagal ತಾಲೂಕಿನ ಹೋಗಿ ಒಬ್ಬ ಜಿಲ್ಲಾಧಿಕಾರಿ ಆದ್ರೆ ನಾವೇನ್ ಅನ್ಕೋತೀವಿ ಗೊತ್ತಾ? ನಮ್ಮಗು ಅಂತ. ಇದನ್ನ ನಾವು ಕಾಣ್ಬೇಕು. ಬಹುಶಃ ಈ ಸ್ಕೂಲಿನ ಒಂದು ವಾತಾವರಣ ನೋಡ್ತಿದ್ರೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಸ್ಕೂಲ್. ನಾನು ಇವತ್ತು ನಿಮ್ ಭಾಷೆ ಕೊಡ್ತೇನೆ. ಇದೇ 5 ವರ್ಷದಲ್ಲಿ ನಾನು 5 ವರ್ಷ ಮತ್ತೆ ಬರ್ತೀನಿ. ಇದಕ್ಕಿಂತ 5 ಪಟ್ಟು 10 ಪಟ್ಟು ಜನ ಬಂದು ಕೂತ್ಕೊಂತ ಇದ್ರೆ ನಾನು ಶಾಸಕನಾಗಲ್ಲ. ಆ ತರ ಕಣೆ ಇದೆ. ನಾನು ಎಲ್ಲಿ ಕಂಡು ಹಿಡಿದೆ ಗೊತ್ತಾ? ಈ ಚಿಕ್ಕ ಮಕ್ಕಳು ಸ್ಪೀಚ್ ಮಾಡೋದಲ್ಲ, ಸ್ಪೀಚ್ ಅಲ್ಲಿ ಕಂಡು ಹಿಡಿದೆ. ಇದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. Quality and quantity, quality and quantity ಯಾರು ಎಕ್ಸ್ಪೆಕ್ಟ್ ಮಾಡ್ತೀವೋ, ಯಾರನ್ನ ಆಸೆ ಪಡ್ತೀವೋ ಆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ನಾನು ಪ್ಯೂರ್ ಇಂಗ್ಲಿಷ್ ನಾಗ ನೋಡಿದೆ, ನಾನು ಬಟ್ಲರ್ ಇಂಗ್ಲಿಷ್ ನೋಡಿಲ್ಲ. ಆ ಮಗು ಮಾತಾಡಿದ ಇಂಗ್ಲಿಷ್ ಹೆಂಗಿತ್ತು ಗೊತ್ತಾ? ಬಹುಶಃ ಯಾವ ಸ್ಕೂಲ್ಗೂ ಕಾಂಪಿಟೇಷನ್ ಕೊಡಕ್ಕಾಗಲ್ಲ, ಅದು ಅಷ್ಟು ಚೆನ್ನಾಗಿ. ನಾನು ಶ್ರೀನಿವಾಸಗೆ ಅವಳಿಗೆ ಮಾತಾಡ್ಸ್ತೇನೆ ಅದಲ್ವಾ? ಸೊ ಅದರಿಂದ ನನ್ನ ಸ್ಪೀಚ್ ಕೇಳೋದಕ್ಕೆ ತಾಯಿ ಬಂದಿಲ್ಲ. ನನಗೆ ಗೊತ್ತು, ತಂದೆ ತಾಯಿಗೆ ನಾ ಬಿಟ್ಟೆ ಡ್ಯಾನ್ಸ್ ಅಂತ ನೋಡಕ್ಕಾಯ್ತಿದ್ದೀನಿ, మా బిడ్డ ಇದೆ, ಡ್ಯಾನ್ಸ್ ಇದೆ ನೋಡ್ತಾ ಇದ್ದೀನಿ ಅದಲ್ವಾ? ಸೊ ನಿಮ್ಮ ಮಕ್ಕಳ ಚಂದವಾಗಿರ್ಲಿ. ನಾನು ಒಂದೇ ಮಾತು ಹೇಳ್ತೀನಿ, ಒಂದು ಕಿವಿ ಮಾತು ಹೇಳ್ತೀನಿ. ಸ್ಕೂಲಲ್ಲಿ ಮಾತ್ರ ಟೀಚರ್ ಆಗ್ಬೇಕಾಗಿಲ್ಲ, ಪೋಷಕರಿಗೂ ಟೀಚರ್ ಆಗ್ಬೇಕು.
ಪೋಷಕರು ಯಾವಾಗ ಟೀಚರ್ ಆಗ್ತೀರಿ, ನಿಮ್ಮ ಮಕ್ಕಳು ದೊಡ್ಡ ಮಟ್ಟಕ್ಕೆ ಬೆಳಿತೀರಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ, ನಿಮ್ಮ ಮಕ್ಕಳು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಫೋನ್ ಕೈಗೆ ಕೊಡಬೇಡಿ, ಫೋನು ಕೈಗೆ ಕೊಡಬೇಡಿ. ಏ ನೀವು ಬೈಕೊಂಡ್ರು ಪರವಾಗಿಲ್ಲ, ಚಿಕ್ಕ ಮಕ್ಕಳು ಅದಲ್ಲ. ಫೋನ್ ಯಾರ ತಂದೆ ತಾಯಿ ಮಕ್ಕಳಿಗೆ ಅವಾಯ್ಡ್ ಮಾಡ್ತೀರಿ, ಅವ್ರು ದೊಡ್ಡ ಅಲ್ಲ. ಫೋನ್ ಎಷ್ಟು ಒಳ್ಳೇದು, ಎರಡು ಪಟ್ಟು ಡೇಂಜರ್, ಎರಡು ಪಟ್ಟು ಡೇಂಜರ್. ಸೊ ಅದರಿಂದ ಮುಂದಿನ ದಿವಸದಲ್ಲಿ ನಿಮ್ಮ ಮಕ್ಕಳು ದೊಡ್ಡ ಮಟ್ಟಕ್ಕೆ ಹೋಗ್ಲಿ. ಏನೋ ಒಂದು ಆಸೆ ಇಟ್ಟು ಒಂದು ಚಿಕ್ಕ ಹುಡುಗನಿಗೆ ಒಂದು ಶಾಸಕನಾಗಿ ಮಾಡಿದ್ದೀನಿ, ಆ ನಂಬಿಕೆ ಉಳಿಸ್ಕೊಂತೀನಿ. ಇನ್ನು 5 ವರ್ಷದಲ್ಲಿ ಮುಳಬಾಗಿಲ ಅಭಿವೃದ್ಧಿ ಪಥ ತಗೊಂಡು ಹೋಗ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತೀನಿ. ಯಾರು ಕಾಲಿಡ್ಕೊಂತೀನಿ, ಯಾರು ಕೈ ಹಿಡ್ಕೊಂತೀನಿ, ಯಾರು ಭಿಕ್ಷೆ ಮಾಡ್ತೀನಿ ಗೊತ್ತಿಲ್ಲ. ನನ್ನ ಕೆಲಸ ನಾನು ಮಾಡ್ತೀನಿ. ನನ್ನ ಕೆಲಸ ಮಾಡಿದ ಯಾವುದೋ ನನಗೆ ಒಂದು ಇದಲ್ಲ, ನನಗೇನು ಅನುಮಾನ ಅವಮಾನ ಏನಿಲ್ಲ, ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಸ್ಕೂಲ್ಗೆ ನಾನು ಬರಮಾಡಿ ಉದ್ಘಾಟನೆ ಮಾಡಿಕೊಟ್ಟು ಅವಕಾಶ ಮಾಡಿಕೊಟ್ಟಿದ್ದೆ ಎಲ್ಲರೂ ನನ್ನ ಟೀಚರ್ಸ್ ವಂದಿಸುತ್ತಾ, ತುಂಬಾ ಚೆನ್ನಾಗಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿದ್ದೀರಿ. ನಿಮ್ಮಲ್ಲಿ ಕನಸಿರ್ಲಿ. ಟೀಚರ್ ಒಂದು ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳಂತೆ ನಮ್ಮ ಮಕ್ಕಳು ಇವಾಗ ಕಾಣ್ತೀರಿ, ನಿಮ್ಮ ಮಕ್ಕಳಂತೆ ನಮ್ಮ ಮಕ್ಕಳು ಇವಾಗ ಕಾಣ್ತೀರಿ, ಬಹುಶಃ ನಿಮ್ಮ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ದಯವಿಟ್ಟು ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಒಂದೇ ಒಂದು ಮಾತು ಹೇಳ್ತೀನಿ. ಟೀಚರ್ಸ್ ಅಲ್ಲಿ ಮಕ್ಕಳನ್ನ ಬೆಕ್ಕಂತ ಕಾಣಿ, ಮಕ್ಕಳನ್ನ ಕೋಳಿ ಅಂತ ಕಾಣಿ, ಮಕ್ಕಳನ್ನ ನಾಯಿ ಅಂತ ಕಾಣಿ. ಯಾಕಂದ್ರೆ ಈ ಮೂರು ಪ್ರಾಣಿ ಯಾಕೆ ಹೋಲಿಸ್ತೀರಂತೆ, ಬಹುಶಃ ಮನುಷ್ಯ ಕೋಳಿ ಎಷ್ಟು ನಿದ್ದೆ ಮಾಡ್ಬಿಟ್ರೆ, ಕೋಳಿ ಅತಿ ಕಡಿಮೆ ನಿದ್ದೆ ಮಾಡೋದು, ನಿಮ್ಗೆ ಗೊತ್ತಿರ್ಲಿ, ಕೋಳಿ ಜಾಸ್ತಿ ನಿದ್ದೆ ಮಾಡಲ್ಲ. ಮಕ್ಕಳು ಕೋಳಿ ಅಂತ ಆಗ್ಬೇಕು, ಚಿಕ್ಕ ನಿದ್ರೆ ಮಾಡ್ಬೇಕು. ಅದಲ್ಲ. ಬೆಕ್ಕು ಬಹುಶಃ ಪ್ರಪಂಚದಲ್ಲಿ ಎಲ್ಲಾ ಪ್ರಾಣಿಗಿಂತ ಹುಷಾರ್ ಪ್ರಾಣಿ ಗೊತ್ತಾ? ಬೆಕ್ಕು. ಬೆಕ್ಕಿನಂತೆ ನಾ ಕಾಣ್ಬೇಕು. ಬಹುಶಃ ಎಥಿಕ್ಸ್ ಅನ್ನೋದು ಜಾಸ್ತಿ ಯಾವ್ದು ಪ್ರಾಣಿ ಅಂದ್ರೆ ನಾಯಿ. ನಾಯಿಗಿರ್ತಕ್ಕಂಥ ನಿಯತ್ತು ಬಹುಶಃ ಯಾವ ಪ್ರಾಣಿಗೂ ಇಲ್ಲ, ಹೌದಲ್ವಾ? ಇದನ್ನ ಕಾಣಿ ಅಂತ ಹೇಳ್ತಾ ಮುಂದಿನ ದಿವಸ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈ ಶಾಲೆಗೆ ಏನೇ ಅನುಕೂಲ ಬೇಕಾದ್ರೂ ಶಿವಣ್ಣ ನನ್ನ ಮೀಟ್ ಮಾಡು. ಬಿಲ್ಡಿಂಗ್ ಸ್ಕೂಲ್ ಬೇಕಾ, ಒಂದು ರೂಮ್ ಬೇಕಾ, ಇಲ್ಲ ಏನೇ ಬೇಕು, ಲೈಬ್ರರಿ ಬೇಕಾ, ಏನೇ ಬೇಕಾ ನಾನು ಎಲ್ಲದನ್ನು ಕೊಡ್ತೀನಿ ಅಂತ ಹೇಳ್ತಾ ದಯವಿಟ್ಟು ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಇನ್ನೂ ಬೇರೆ ಬೇರೆ ಮಕ್ಕಳನ್ನ ಈ ಸ್ಕೂಲ್ಗೆ ಪ್ರಮೋಟ್ ಮಾಡಿ, ಈ ಸ್ಕೂಲ್ ದೊಡ್ಡ ಮಟ್ಟಕ್ಕೆ ಬೆಳೆಸಿ, ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ವಮ್ಮಸಂದ್ರ ಗ್ರಾಮಕ್ಕೆ ಬರ್ಬೇಕಾಗಿತ್ತು. ಈ ರೂಪದಲ್ಲಾದ್ರೂ ಬಂದಿದ್ದೀನಿ, ಈ ರೂಪದಲ್ಲಾದ್ರೂ ಬಂದಿದ್ದೀನಿ. ಎಲ್ಲಿ ನಾಶ ಮಾಡ ನಮ್ಮೆಲ್ಲ ನಾಯಕರ ಹೆಸರು ಹೇಳ್ಬೇಕಾಗಿತ್ತು, ಮರ್ತ್ಬಿಟ್ಟೆ ನಾನು, ಸಾರಿ ಆಯ್ತಲ್ಲ, ನಿಮ್ಮೂರಿಗೆ ಬರ್ಬೇಕಾಗಿತ್ತು. ಇಲ್ಲ ಬೇಡ. ಎಲ್ಲ ನನ್ನ ನಾಯಕರಿಗೆ ಒಂದ್ಸಲ ನಮ್ಮ ಜಗದೀಶ್ ಅಣ್ಣ, ನಮ್ಮ ಶಾಮಣ್ಣ, ನಮ್ಮ ಪುಟ್ಟೇಗೌಡರು, ನಮ್ಮ ಎಲ್ಲ ಎಲ್ಲ ನಮ್ಮ ಹರೀಶ್ ಬಗ್ಗೆ ತಾವು ಎರಡು ಮಾತಾಡಬೇಕು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಅಭಿವೃದ್ಧಿ ಪ್ರಾಧಿಕಾರವರು ತುಂಬಾ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಹೆಣ್ಮಕ್ಳ ಕೆಲಸಕ್ಕೆ ಒಳ್ಳೆ ಉತ್ತೇಜನ ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿ ನಮ್ಮ ಹೋಬಲ್ ರೆಡ್ಡಿ, ನಮ್ಮ ನಮ್ಮ ಯಂಗಿರಪ್ಪ ಎಲ್ಲರೂ ಸೇರಿದ್ದಾರೆ, ನಮ್ಮ ಪುಟ್ಟೇಗೌಡರಪ್ಪ, ನಾವೆಲ್ಲರೂ ಸೇರಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ರಮೇಶ್ ಅವರು, ನಮ್ಮ ಶ್ರೀನಾಥ್ ಅವರು ಎಲ್ಲ ಸೇರಿದ್ದಾರೆ. ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಮಾಧ್ಯಮ ಮಿತ್ರರಿಗೆ ಒಳ್ಳೇದಾಗ್ಲಿ. ವಿಶೇಷವಾಗಿ ಟೀಚರ್ಗೆ, ಇಲ್ಲಿ ಹೇಳ್ಕೊಡ್ತಕ್ಕಂಥ ಎಲ್ಲಾ ಟೀಚರ್ಸ್ ನನ್ನ ಕಡೆಯಿಂದ ನಮಸ್ಕಾರ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.